ವೀಕ್ಷಕರೇ, ನಾವೇನು ನೋಡ್ತಿದ್ದೀವಲ್ಲ ಈ ತೋಟದಲ್ಲಿ, ಮೊದಲಿಗೆ ನಿಮಗೆ ಈ ತೋಟದಲ್ಲಿ ಯಾವ್ಯಾವ ಥರದ್ದು ರೋಗ ಇದೆ ಅಥವಾ ಯಾವ ಥರದ ಕೀಟ ಇದೆ ಎಂಬುದು ಹಂತ ಹಂತ ತಿಳಿಸ್ಕೊಡ್ತೀವಿ. ಮೊದಲನೇದಾಗಿ ನಾವೀಗ ಇದೇನು ಮೇ ಮ್ಯಾರೇಜ್ ಸಾಲು ಅಥವಾ ಬಾರ್ಡರ್ ಸಾಲಿನಾಗಿರೋಂತಹ ಗಿಡಗಳನ್ನ ನಿಮ್ಗೊಂದ್ಸಲ ತೋರಿಸ್ತೀನಿ. ಯಾಕಂತೇಳಿ ನಿಮಗೆ ಈ ವಿಡಿಯೋದ ಕೊನೆಯಲ್ಲಿ ತಿಳಿಸ್ಕೊಡ್ತೀನಿ. ಮೊದಲನೇ ಭಾಗವಾಗಿ ನಾವು ನೋಡೋದಾದರೆ, ಈ ಅಡಿಕೆ ಗಿಡದಲ್ಲಿರುವಂಥ ಹಿಂಗಾರ ಯಾಕೆ ಈ ರೀತಿ ಒಣಗುತ್ತಿದೆ ಎಂಬುದಕ್ಕೆ ನಮಗೆ ಹಿಂಗಾರದಲ್ಲೇ ಇರುವಂತಹ ಒಂದು ಈ ಕೀಟ, ಈ ಕೀಟದ ಹೆಸರು ಹಿಂಗಾರ ತಿನ್ನುವ ಹುಳ ಅಂತೇಳಿ. ಈ ಕೀಟವು ಹಿಂಗಾರದಲ್ಲೇ ಇದ್ಬಿಟ್ಟು ಈ ರೀತಿಯ ರಸ ಇರೋದ್ರಿಂದ ಈ ಹಿಂಗಾರ ಸಂಪೂರ್ಣವಾಗಿ ಒಣಗೋಗುತ್ತದೆ. ಈ ಹಂತದಲ್ಲಿ ಈ ಕೀಟದ ಹತೋಟಿಯನ್ನು ಮಾಡಿದರೆ ತುಂಬ ಉತ್ತಮ. ಈ ಕೀಟದ ಹಾವಳಿ ನಮಗೆ ಹೆಚ್ಚಾಗಿ ಡಿಸೆಂಬರ್ನಿಂದ ಹಿಡಿದು ಫೆಬ್ರವರಿ ತಿಂಗಳ ತನಕ ಈ ಕೀಟದ ಹಾವಳಿ ಹೆಚ್ಚಾಗಿರುತ್ತದೆ. ಈ ಕೀಟದ ಹತೋಟಿಗೆ ನೋಡೋದಾದರೆ thiamethoxam zero point five gram ಪ್ರತಿ ಲೀಟರ್ ನೀರಿಗೆ ಸಿಂಪಡಣೆ ಮಾಡೋದರಿಂದ ಈ ಕೀಟದ ನಿರ್ವಹಣೆ ಮಾಡುವುದು. ಇದರ ಜೊತೆಗೆ ಜೀರೋ ಜೀರೋ ಫಿಫ್ಟಿ ಅಥವಾ ಯಾವುದಾದ್ರೂ ಮೈಕ್ರೋನ್ಯೂಟ್ರೆಂಟ್ ಅನ್ನು ಬೆರೆಸಿ ಸಿಂಪಡಿಸ ಮಾಡು ಸಿಂಪಡಣೆ ಮಾಡುವುದರಿಂದ ಈ ಕೀಟವನ್ನು ಸಂಪೂರ್ಣವಾಗಿ ನಿರ್ಮೂಲನೆ ಮಾಡಬಹುದು. ಇದರ ಜೊತೆಗೆ ಲ್ಯಾಂಬ್ಡಾ ಒಂದರಿಂದ ಎರಡು ಎಮ್ ಎಲ್ ಪ್ರತಿ ಲೀಟರ್ ನೀರಿಗೆ ಬೆರೆಸಿ ಸಿಂಪಡಿಸುವುದರಿಂದ ಸುಳಿಯಲ್ಲಿರುವಂತಹ ಸುಳಿ ತಿಗಣೆ ಹುಳವನ್ನು ಸಹ ಇದರ ಜೊತೆ ನಿರ್ಮೂಲನೆ ಮಾಡಬಹುದು. ಸರಿ, ಕಟ್ ಮಾಡಿ. ಈ ರೀತಿ ಹಿಂಗಾರಕ್ಕೆ ಮತ್ತೊಂದು ಕೀಟದ ಹಾವಳಿ ಉಂಟಾಗಿದೆ. ಅದೇನೆಂದರೆ, ನಾವು ಬರಿಗಣ್ಣಿಂದ ನೋಡೋಕ್ಕೋದ್ರೆ ಆ ಕೀಟ ಅಷ್ಟೊಂದು ಸಂಪೂರ್ಣವಾಗಿ ಗೋಚರಿಸಲ್ಲ. ನಾವು ಈ ರೀತಿ ಮೊಬೈಲ್ನ ಫೋನ್ನ ಝೂಮ್ ಹಾಕಿ ನೋಡಿದಾಗ ನಮಗೆ ಈ ರೀತಿ ಕರಿಜಿಗಿ ಎಂಬ ಕೀಟ ಈ ರೀತಿ ಕಾಣುತ್ತದೆ. ಇದು ಇನ್ನೊಂದು ಥರದ ಕೀಟ. ಈ ಕೀಟ ಏನು ಮಾಡುತ್ತಂದರೆ, ಇದೇ ರೀತಿ ಅಂದರೆ ಒಂಬಾಳೆಯಲ್ಲಿ ಇದ್ಬಿಟ್ಟು ಈ ರೀತಿ ರಸವನ್ನು ಹೀರೋದ್ರಿಂದ ಹಿಂಗಾರ ಸಂಪೂರ್ಣವಾಗಿ ಈ ರೀತಿ ಒಣಗುತ್ತದೆ. ಈ ಕೀಟದ ಹತೋಟಿಗೆ ನೋಡೋದಾದರೆ ನಾವು ಆಗಲೇ ಹೇಳುವ ರೀತಿ thiamethoxam zero point five gram ಪ್ರತಿ ಲೀಟರ್ ನೀರಿಗೆ ಬೆರೆಸಿ ಸಿಂಪಡಣೆ ಸಿಂಪಡಿಸುವುದರಿಂದ ಈ ಕೀಟ ನಿರ್ಮೂಲನೆ ಮಾಡಬಹುದು. ಈ ತೋಟದ ಮಾಲೀಕರು ಹೇಳೋ ಹಾಗೆ ಈ ತೋಟದಲ್ಲಿ ಒಳಗಡೆ ಏನು ಮಾಡ್ತಾರಪ್ಪ ಅಂದ್ರೆ ಜಾಸ್ತಿ ಕಲ್ಟಿವೇಶನ್ ಮಾಡ್ತಾರೆ. ಅಂದರೆ ಉಳುಮೆನ, ಅಂದರೆ ಈಗ ಬಾಂಡ್ಲಿ ಆಯ್ತು ಬಳೆ ಆಯ್ತು ವರ್ಷದಲ್ಲಿ ಎರಡರಿಂದ ಮೂರು ಸಾರಿ ಯೂಸ್ ಮಾಡೋದ್ರಿಂದ ನಮಗೆ ಈಗ ಅಡಿಕೆ ಬೇರುಗಳು ಕಟ್ಟಾಗಿ ಬೇರಿನ ಬೆಳವಣಿಗೆ ನಿಂತಾಗ ಈ ರೀತಿ ಇಡಿಮುಂಡಿಗೆ ರೋಗ ಸ್ಟಾರ್ಟ್ ಆಗುತ್ತದೆ.
ಮೊದಲೇ ಹೇಳಿದ ಹಾಗೆ ಈ ತೋಟದಲ್ಲಿರುವಂತಹ ಕೀಟ ಮತ್ತು ರೋಗದ ನಿರ್ವಹಣೆಗೆ ನಾವು ಈ ತೋಟಕ್ಕೆ ಔಷಧಿಯನ್ನು ಸಿಂಪರಣೆ ಮಾಡಿಸುತ್ತಿದ್ದೇವೆ. ವಿಡಿಯೋ ನೋಡ್ತಿದ್ದಂತಹ ಎಲ್ಲ ರೈತ ಬಾಂಧವರಿಗೂ ನಿಮ್ಮ ತೋಟಗಳಿಗೂ ಭೇಟಿ ನೀಡಿ ನಿಮ್ಮ ತೋಟದಲ್ಲಿರುವಂತಹ ಸಮಸ್ಯೆಗಳಿಗೆ ಪರಿಹಾರ ತಿಳಿಸುತ್ತೇವೆ. ಧನ್ಯವಾದಗಳು.